ಇವತ್ತೊಂದು ಹಳೆಯ ಕಾಲದ ಒಂದು ರೆಸಿಪಿ ಮಾಡುವ. ನೋಡಿ, ಇದೆಲ್ಲ ಸೊಪ್ಪು ನೋಡಿ, ಇದು ಪದಾರ್ಥ ಮಾಡಿ ನಿಮಗೆ ಗೊತ್ತುಂಟಾ? ಕೆಲವರಿಗೆ ಗೊತ್ತುಂಟು, ಕೆಲವರಿಗೆ ಗೊತ್ತಿಲ್ಲ. ನೋಡಿ, ಹೀಗೆ ಉಂಟಲ್ಲ ಅದರ ಸೊಪ್ಪು, ಇದರ ಚಿಗುರನ್ನು ತೆಗಿಬೇಕು. ಜಾಸ್ತಿ ಬೆಳೆದದ್ದು ಬೇಡ. ನೋಡಿ, ಈ ರೀತಿದ್ದು ಪದಾರ್ಥ ಮಾಡಲಿಕ್ಕೆ. ಸೀಗೆಣಸಿದು ಇಷ್ಟು ಸೊಪ್ಪು ಸಿಕ್ಕಿತು, ಇನ್ನೂ ಸಹ ಉಂಟು, ನಾನು ಸ್ವಲ್ಪ ತಂದೆ. ನೋಡಿ, ಎಳೆತ್ತು ತರಬೇಕು, ಬೆಳೆದದ್ದು ಬೇಡ. ನೋಡಿ, ಈ ರೀತಿದ್ದು ಚಂದ ಹುಳ ಎಲ್ಲ ಉಂಟಾದ ನೋಡಿ ತರಬೇಕು. ಸ್ವಲ್ಪ ಅಲಸಂಡೆ ಸೊಪ್ಪು ಕೂಡ ಬೇಕು, ಅದು ಸಹ ಬೆಳೆದದ್ದು ಬೇಡ. ನೋಡಿ, ಎಳೆತ್ತು ನೋಡಿ ಈ ರೀತಿದ್ದು. ಇದು ಅಲಸಂಡೆ ಸೊಪ್ಪು. ಮತ್ತು ಅಲಸಂಡೆ ಸೊಪ್ಪು ಜಾಸ್ತಿ ಜನ ಪದಾರ್ಥ ಮಾಡಿ ಗೊತ್ತಿರುವುದಿಲ್ಲ ಅವರಿಗೆ, ಅಲಸಂಡೆ ಮಾತ್ರ ತಿಂದು ಗೊತ್ತಿರ್ತದೆ. ಅದಕ್ಕೆ ಸೊಪ್ಪನ್ನೆಲ್ಲ ಪದಾರ್ಥ ಮಾಡಿ ತೋರಿಸುವಂತ ಅಲಸಂಡೆ ಸೊಪ್ಪು ಕೂಡ ಪದಾರ್ಥಕ್ಕೆ ಆಗ್ತದೆ. ಈ ರೀತಿದ್ದು ನೋಡಿ, ಅಲಸಂಡೆ ಸೊಪ್ಪು ಸ್ವಲ್ಪ ಸಿಕ್ಕಿತು, ಮತ್ತೆ ಸೀಗೆಣಸಿನ ಸೊಪ್ಪು. ಮತ್ತೆ ನಿಮಗೆ ಬೇರೆ ಬೇರೆ ಸೊಪ್ಪು ಹಾಕಿ ಇದಕ್ಕೆ ಪದಾರ್ಥ ಮಾಡ್ಬೋದು. ಅಂದ್ರೆ ಅರಿವೆ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಕೂಡ ಪದಾರ್ಥ ಮಾಡ್ಬೋದು. ನಾನು ಎರಡೇ ಸೊಪ್ಪನ್ನು ಹಾಕಿ ಪದಾರ್ಥ ಮಾಡುದು ಈಗ. ನೋಡಿ, ಸೊಪ್ಪನ್ನೆಲ್ಲ ತೊಳೆದು ತುಂಡು ಮಾಡಿ ಸ್ವಲ್ಪ ನೀರು ಹಾಕಿ ತಂದೇನೆ. ಇದರಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊ, ಎರಡು ಹಸಿಮೆಣಸು, ಸ್ವಲ್ಪ ಬೆಳ್ಳುಳ್ಳಿಯನ್ನು ತುಂಡು ಮಾಡಿ ತಂದೇನೆ. ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ಈಗ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಬೇಯಲಿಕ್ಕಿಡುವ. ಬೇಗ ಬೇಯ್ತದೆ, ಜಾಸ್ತಿ ಹೊತ್ತೇನಿಲ್ಲ, ರಪಕ್ಕ ಬೇಯ್ತದೆ. ಮುಚ್ಚಿಡುವ. ನೋಡಿ, ಒಂದು 10 ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಚಂದ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಸ್ವಲ್ಪ ನೀರು ಹಾಕಿದ್ರೆ ನಾನು ಜಾಸ್ತಿ ಹಾಕಲಿಲ್ಲ, ಅದು ಪಲ್ಯ ಮಾಡಲಿಕ್ಕೆಲ್ಲ ಹಾಗೆ. ಸ್ವಲ್ಪ ಉಪ್ಪು ಹಾಕುವ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ರೆ ಆಯಿತು. ಸ್ವಲ್ಪ ಅರಶಿನ ಹುಡಿ ಹಾಕುವ. ಫಸ್ಟೇ ಬೇಯಲಿಕ್ಕೆ ಇಡುವಾಗಲೇ ಉಪ್ಪು ಹಾಕ್ಬೋದು. ಜಾಸ್ತಿ ಸೊಪ್ಪು ತಗೊಂಡ್ರೆ ಜಾಸ್ತಿ ಆಗ್ತದೆ ಪದಾರ್ಥ. ಇದು ಸ್ವಲ್ಪ ಸೊಪ್ಪು ತಗೊಂಡದ್ದು ಹಾಗೆ ಎಷ್ಟೇ ಆಗಿದೆ ನೋಡಿ. ಇದಕ್ಕೆ ಸ್ವಲ್ಪ ಇನ್ನು ತೆಂಗಿನ ತುರಿ ಹಾಕಿದ್ರೆ ಆಯಿತು, ಪಲ್ಯ ರೆಡಿ. ಬೇಗ ಆಗುವ ಪಲ್ಯ. ನೋಡಿ, ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಸೊಪ್ಪಿನ ಪಲ್ಯ ರೆಡಿ. ಇದೇ ರೀತಿ ಅಜ್ಜಿ ಮಾಡ್ತಿದ್ರು, ನನ್ನ ಅಮ್ಮ ಕೂಡ ಮಾಡ್ತಿದ್ರು. ಅದಕ್ಕೆ ಸ್ವಲ್ಪ ಕೊನೆಯದಾಗಿ ಸ್ವಲ್ಪ ಅಕ್ಕಿಯನ್ನು ಫ್ರೈ ಮಾಡಿ ಹುಡಿ ಮಾಡಿ ಇದಕ್ಕೆ ಹಾಕಿದರೆ ಕೂಡ ಆಗ್ತದೆ. ಹೀಗೆ ಸ್ವಲ್ಪ ಒಗ್ಗರಣೆ ಕೂಡ ಕೊಡ್ಬೋದು. ನಾನು ಎಂತ ಕೊಡುದು, ಒಗ್ಗರಣೆ ಎಂತ ಬೇಡ, ಇಷ್ಟೇ ಸಾಕು. ಪದಾರ್ಥ ರೆಡಿ. ನೋಡಿ, ಎಷ್ಟು ಬೇಗ ಆಯಿತು. ನೋಡಿ, ಪದಾರ್ಥ ರೆಡಿ ಆಯಿತು. ಕುಚ್ಚಲಕ್ಕಿ ಅನ್ನ ಕೂಡ ಉಂಟು. ಕುಚ್ಚಲಕ್ಕಿದ್ದು ಬಿಸಿ ಬಿಸಿ ಗಂಜಿ ಇದು. ಗಂಜಿ ಮತ್ತೆ ಉಪ್ಪಿನಕಾಯಿ, ಬೇರೆ ಎಂತ ಕೂಡ ಬೇಕಂತಲೇ ಇಲ್ಲ ಈ ಪದಾರ್ಥ ಇದ್ರೆ. ಇದೇ ರೀತಿ ಪದಾರ್ಥ ನೀವು ಸಹ ಒಮ್ಮೆ ಮಾಡಿ ನೋಡಿ.